ನೋಡಿ ಹಲವಾರು ಜನ ನಮ್ಮ ಕೇವಿಕೆಗೆ ಬರ್ತಾ ಇರ್ತಾರೆ ಮಣ್ಣು ನೀರನ್ನ ಪರೀಕ್ಷೆ ಮಾಡೋದಿಕ್ಕೋಸ್ಕರ ಮೊದಲೇದಾಗಿ ಮಣ್ಣು ಮಾದರಿನ ಹೇಗೆ ಸಂಗ್ರಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಮಾಹಿತಿನ ಇರೋದಿಲ್ಲ ಮಣ್ಣು ಮಾದರಿ ಸಂಗ್ರಹಣೆ ಅಂತ ಅಂತ ಹೇಳಿದ್ರೆ ಹಲವಾರು ವಿಷಯಗಳು ಬರುತ್ತೆ ಇಲ್ಲಿ ಯಾವ ಸಮಯದಲ್ಲಿ ಮಾಡ್ಬೇಕು ಎಷ್ಟು ಆಳದಲ್ಲಿ ಮಾಡ್ಬೇಕು ಎಲ್ಲಿ ಮಾದರಿನ ತಗಿಬಾರ್ದು ಎಲ್ಲಿ ತೆಗಿಬೇಕು ಗೊಬ್ಬರ ಹಾಕ್ಬೇಕಾ ಗೊಬ್ಬರ ಹಾಕಿದ್ಮೇಲೆ ತೆಗಿಬೇಕಾ ಅನ್ನೋ ಒಂದು ಹಲವಾರು ಪ್ರಶ್ನೆಗಳು ನಮ್ಮ ತಲೆನಲ್ಲಿ ಮೂಡ್ತಾ ಇರುತ್ತೆ ಸೊ ಅದಕ್ಕೋಸ್ಕರ ಮಣ್ಣು ಮಾದರಿಗೆ ಹೇಗೆ ಸಂಗ್ರಹಣೆ ಮಾಡ್ಬೇಕಂತ ನೋಡಿ ಈ ನೀವು ಗಮನಿಸಿದಾರೆ ಈ ಜಮೀನು ಎರಡು ಎಕರೆ ಜಮೀನು ಇದೆ ಒಂದ್ಸಲ ನಾವು ಓಡಾಡ್ಕೊಂಡ್ ಬಂದಿದೀವಿ ಈಗ ಸೊ ಓಡಾಡಿ ನಂತರ ನಾವು ಮೊದಲು ನೋಡ್ ಗುರುತಿಸ್ತೀವಿ ಇಲ್ಲಿ ಯಾವುದೇ ರೀತಿಯಾದಂತಹ ವ್ಯತ್ಯಾಸ ಇಲ್ಲ ಅಂದ್ರೆ ಕಲ್ಲರ್ ಅಲ್ಲಿ ವ್ಯತ್ಯಾಸ ಇಲ್ಲ ಅಂತ ಇಲ್ಲಿ ಕಪ್ಪು ಕೆಂಪು ಮಣ್ಣು ಆ ತರ ವ್ಯತ್ಯಾಸ ಏನಿಲ್ಲ ಒಂದೇ ಮಟ್ಟವಾಗಿರ್ತಕ್ಕಂಥ ಜಮೀನ್ ಆಗಿದೆ ಇಲ್ಲಿ ನಾವು ಒಂದು ಮಣ್ಣು ಮಾದರಿನ ತೆಗೆದುಕೊಂಡ್ರೆ ಸಾಕಾಗುತ್ತೆ ಅಂದ್ರೆ ಒಂದಂದ್ರೆ ಅಂದ್ರೆ ಒಂದ್ ಕಡೆ ಅಲ್ಲ ಈ ಎರಡು ಎಕರೆ ವಿಸ್ತೀರ್ಣದಲ್ಲಿ ಒಂದು ಮಣ್ಣು ಮಾದರಿನ ತೆಗೆದುಕೊಂಡ್ರೆ ಅದು ಈ ಒಂದು ಪ್ರದೇಶದ ನೈಜ ಫಲವತ್ತತೆಯನ್ನ ತಿನ್ನಿಸ್ಕೊಡ್ಬಹುದು ಅನ್ನೋದನ್ನ ನಾನು ಹೇಳ್ತೀನಿ ಏಳರಿಂದ ಎಂಟು ಜಾಗದಲ್ಲಿ ಅಂಕು ಡೊಂಕಾಗಿ ಜಿಕ್ ಮ್ಯಾನರ್ ಅಂತ ನಾವು ಹೇಳ್ತೀವಿ ಕನ್ನಡದಲ್ಲಿ ಅಂಕು ಡೊಂಕಾಗಿ ಹಲವಾರು ಸ್ಥಳಗಳಲ್ಲಿ ಸುಮಾರು ಏಳರಿಂದ ಎಂಟು ಸ್ಥಳಗಳಲ್ಲಿ ಮಣ್ಣು ಮಾದರಿಯನ್ನು ಸಂಗ್ರಹಣೆ ತೆಗೆದುಕೊಳ್ಬೇಕಾಗುತ್ತೆ ಒಂದು ಜಾಗದಲ್ಲಿ ನಾನು ಮಣ್ಣು ಹೇಗೆ ತೆಗೆದುಕೊಳ್ಳೋದನ್ನೋದನ್ನ ನಾನು ಹೇಳ್ತೀನಿ ಇಲ್ಲಿ ವಿಶೇಷವಾಗಿ ರೈತರು ರಾಗಿ ಜೋಳ ಅಥವಾ ಇತರೆ ಕೃಷಿ ಬೆಳೆಗಳನ್ನ ಬಹುಶಃ ಈ ಜಮೀನಲ್ಲಿ ಬೆಳೆದಿರ್ತಾರೆ ಸೊ ಇಲ್ಲಿ ನಾವು ಎಷ್ಟು ಆಳದಲ್ಲಿ ಮಂಗ್ರ ಮಣ್ಣು ಸಂಗ್ರಹಣೆ ಅಂತಂದ್ರೆ ಅರ್ಧ ಅಡಿ ಆಳದಲ್ಲಿ ಮಣ್ಣನ್ನ ತೆಗಿಬೇಕಾಗತ್ತೆ ಸೊ ಇಲ್ಲಿ ಮಣ್ಣನ್ನ ತೆಗೆದ್ಕಿಂತ ಮುಂಚೆ ಮಣ್ಣು ಮಾದರಿನ ಕೆಲವು ಕಡೆ ಕೆಲವು ಜಾಗದಲ್ಲಿ ತೆಗಿಬಾರದು ಅಂತ ನಾವು ಹೇಳ್ತೀವಿ ಮೊದಲನೇದಾಗಿ ಬದು ಪಕ್ಕ ಮಣ್ಣನ್ನ ತೆಗಿಬಾರ್ದು ಮನೆ ಇದ್ರೆ ಮನೆ ಪಕ್ಕ ತೆಗಿಬಾರ್ದು ವಿದ್ಯುತ್ ಕಂಬ ಇದ್ರೆ ಅಲ್ಲಿ ತೆಗಿಬಾರ್ದು ನೀರಾವರಿ ಕಾಲುವೆ ಇದ್ರೆ ಬೋರ್ವೆಲ್ ಇದ್ರೆ ಅಥವಾ ಬಾವಿ ಇದ್ರೆ ಸೊ ಇನ್ನು ಕಾಂಪೋಸ್ಟ್ ಕುಂಡಿಗಳೇನಾರು ಇತ್ತಂದ್ರೆ ಅಂತ ಜಾಗದಲ್ಲಿ ಮಣ್ಣನ್ನ ಯಾವುದೇ ಕಾರಣಕ್ಕೂ ಮಾದರಿ ಸಂಗ್ರಹ ಮಾದರಿನ ಸಂಗ್ರಹಣೆ ಮಾಡಬಾರ್ದು ಯಾಕಂದ್ರೆ ಅಲ್ಲಿ ಮಣ್ಣಿನ ಫಲವತ್ತತೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ನಾವು ಹೇಳ್ತೀವಿ ಏಪ್ರಿಲ್ ಮೇ ಅಥವಾ ಜೂನ್ ತಿಂಗಳಲ್ಲಿ ಇದು ಸೂಕ್ತ ಸಮಯ ಇನ್ನು ಬಿತ್ತನೆಗೆ ಹದಿನೈದು ಇಪ್ಪತ್ತು ದಿನ ಸಮಯ ಇರೋದ್ರಿಂದ ಈ ಒಂದು ಸಮಯದಲ್ಲಿ ತೆಗಿಬಹುದು ಯಾಕಂದ್ರೆ ಇಲ್ಲಿ ಬೆಳೆ ಇಲ್ಲ ಬೆಳೆ ಬೆಳೆದಿರಬಾರ್ದು ಗೊಬ್ಬರ ಹಾಕಿಲ್ಲ ಅಂತ ಸಂದರ್ಭದಲ್ಲಿ ಮಣ್ಣನ್ನ ತೆಗಿಬೇಕಾಗುತ್ತೆ ಒಂದ್ ಜಾಗದಲ್ಲಿ ಏನಾದ್ರು ಕಲ್ಲು ಅಥವಾ ಇತರ ಕಸ ಇದ್ರೆ ತೆಗೆದುಬಿಟ್ಟು ಇಲ್ಲಿ ನಾವು ಅರ್ಧ ಅಡಿ ಆಳದಲ್ಲಿ ಗುಂಡಿನ ತೆಗಿತೀವಿ ಅದನ್ನ ವಿ ಅಥವಾ ಯು ಆಕಾರದಲ್ಲಿ ತೆಗಿಬಹುದು ಇಲ್ಲಿ ನೋಡಿ ಅರ್ಧ ಅಡಿ ಒಂದ್ ಸಲಿಕೆ ನಾನು ಈ ಕಡೆ ವಿರುದ್ಧ ದಿಕ್ಕಿನಿಂದ ಸಲಕೆ ಹಾಕಿದ್ರೆ ಆಟೋಮ್ಯಾಟಿಕಲಿ ವಿ ಶೇಪ್ ಅಲ್ಲಿ ಬರುತ್ತೆ ಮಾದರಿ ಸಂಗ್ರಹಣೆ ಮಾಡ್ತೀವಿ ಅಂತಂದ್ರೆ ಕೆಲವೊಂದು ಸಲಕರಣೆಗಳು ಅಥವಾ ಉಪಕರಣಗಳು ಬೇಕಾಗುತ್ತೆ ಅದು ಯಾವ್ಯಾವ ನೋಡೋದಾದ್ರೆ ಪ್ಲಾಸ್ಟಿಕ್ ಅಥವಾ ಪ್ಲಾಸ್ಟಿಕ್ ಹಾಳೆ ಆದರೂ ಸಾಕಾಗುತ್ತೆ ಒಂದು ನ್ಯೂಸ್ ಪೇಪರ್ ಅಥವಾ ಪ್ಲಾಸ್ಟಿಕ್ ಹಾಳೆನ ಕೂಡ ತಗೊಳ್ಬೋದು ಜೊತೆಗೆ ನಾವು ಸ್ಕ್ರೂ ಆಗಾರ ಅಥವಾ ಪೋಸ್ಟ್ ಆಗಾರ ಅಂತ ಕರಿತೀವಿ ನಮ್ಮ ರೈತರ ಬಾಂಧವರು ಇಟ್ಟಿರೋದಿಲ್ಲ ಅರ್ಧ ಅಡಿ ಆಳದಲ್ಲಿ ಗುಂಡಿನ ತೆಗ್ದಿವಿ ಅರ್ಧ ಅಡಿ ಆಳದಲ್ಲಿ ತೆಗೆದಾದ ನಂತರ ಬಹಳ ಜನ ಕನ್ಫ್ಯೂಸ್ ಮಾಡ್ಕೊಳ್ತಾರೆ ಒಳಗಿನ ತರಬೇಕಾ ಮೇಲಿನ ತರಬೇಕಂತ ಮೇಲಿಂದ ಒಂದು ಬ್ರೆಡ್ ಪೀಸ್ ತರ ನಾವು ಒಂದು ಇಂಚ್ ಮಣ್ಣನ್ನ ಅರ್ಧ ಅಡಿ ತನಕ ಕಟ್ ಮಾಡ್ಕೊಂಡು ಆ ಕಟ್ ಮಾಡಿದಂತಹ ಮಣ್ಣನ್ನ ನಾವು ಒಂದು ಬಾಣ್ಲಿನಲ್ಲಿ ಅಥವಾ ಒಂದು ಬಾಸ್ಕೆಟ್ ಅಲ್ಲಿ ಹಾಕೊಳ್ಳುತ್ತೀವಿ ಸೊ ಇದೇ ರೀತಿ ಹಲವಾರು ಜಾಗಗಳಲ್ಲಿ ಮಣ್ಣನ್ನ ಸಂಗ್ರಹಣೆ ಮಾಡ್ಬೇಕಾಗತ್ತೆ ಸೊ ಈಗ ಒಂದು ಜಾಗ ಆಯ್ತು ಇನ್ನೊಂದ್ ಜಾಗ ಹೋಗೋಣ ಇಲ್ಲಿ ಈ ಒಂದು ಜಮೀನಲ್ಲಿ ಏಳೆಂಟು ಕಡೆ ಮಣ್ಣನ್ನ ಸೊ ಇದು ಕೊನೆ ಒಂದು ಜಾಗದಲ್ಲಿ ಸಲ ಇಲ್ಲಿ ತೆಗೆದುಕೊಳ್ಳಿ ಸೊ ಮಣ್ಣನ್ನ ರೀತಿಯಾಗಿ ನಾವು ಏಳೆಂಟು ಕಡೆ ಮಣ್ಣನ್ನ ತೆಗೆದ್ಕೊಂಡ್ ನಂತರ ಇದು ಒಂದು ಬಾಸ್ಕೆಟ್ ಆಗಿಬಿಡ್ತು ಒಂದು ಬುಟ್ಟಿ ತುಂಬಿಟ್ಟಿದೆ ಇದನ್ನ ಹೊತ್ಕೊಂಡ್ ಬರೋದ್ ಕಷ್ಟ ಸೊ ಅದಕ್ಕೋಸ್ಕರ ಏನ್ ಮಾಡ್ತೀವಿ ನಾವು ನೆಕ್ಸ್ಟ್ ಇದನ್ನ ಒಂದು ಪ್ಲಾಸ್ಟಿಕ್ ಹಾಳೆ ಮೇಲೆ ಅಥವಾ ನ್ಯೂಸ್ ಪೇಪರ್ ಮೇಲೆ ಹಾಕೊಂಡು ನೋಡಿ ನಾಲ್ಕು ವೃತ್ತಾಕಾರವಾಗಿ ಮಾಡಬಹುದು ಚೌಕಾಕಾರ ಅಥವಾ ಆಯುಧಾಕಾರದಲ್ಲಿ ಮಾಡಿ ನಾಲ್ಕು ಭಾಗಗಳಾಗಿ ಮಾಡ್ತೀವಿ ಇದನ್ನ ನಾವು ಚತುರ್ವಿಂಗಡನಾ ಪದ್ಧತಿ ಅಂತ ನಾವು ಹೇಳ್ತೀವಿ ಇಲ್ಲಿ ವಿರುದ್ಧ ವಿರುದ್ಧ ದಿಕ್ಕಿನಲ್ಲಿ ಇರತಕ್ಕಂತ ಮಣ್ಣನ್ನ ನಾವು ಬಿಸಾಕ್ಬೇಕಾಗತ್ತೆ ಇಲ್ಲಿ ಎರಡು ಭಾಗ ಉಳಿತು ಇವಾಗ ಈ ಎರಡು ಭಾಗನ ಮತ್ತೆ ನಾವು ಕುಡಿಸ್ತೀವಿ ನಾವು ಮತ್ತೆ ನಾವು ಪುನರಾವರ್ತಿಸಿ ನಾಲ್ಕು ಭಾಗ ಮಾಡಿದ್ವಿ ಸೊ ಮತ್ತೆ ಇದರಲ್ಲಿ ವಿರುದ್ಧ ದಿಕ್ಕಿನಲ್ಲಿ ಬಿಸಾಡ್ತಾ ಇದ್ವಿ ಇದಾದ ನಂತರ ಇಲ್ಲಿ ಎರಡು ಭಾಗಗಳೇನು ಉಳಿತು ಇದನ್ನ ನಾವು ಮಿಕ್ಸ್ ಮಾಡ್ಕೊಳ್ತೀವಿ ಸೊ ಈ ರೀತಿಯಾಗಿ ನಾವು ಅರ್ಧ ಅಥವಾ ಒಂದ್ ಕೆಜಿ ತನಕ ಮಣ್ಣನ್ನ ಉಳಿಸ್ಕೊಂಡು ಇದನ್ನ ಬಿಸೇ ಒಳಗಿಸಬಹುದಾ ಒಳ್ಳೆ ಪ್ರಶ್ನೆ ಕೇಳಿದ್ರೆ ಇದನ್ನ ನಾನು ಸಮಯ ಇಲ್ಲ ಬಿಸಿಲಿದೆ ಬಿಸ್ಲಲ್ಲೇ ಒಣಗಿಸ್ಬಿಟ್ಟು ಪ್ರಯೋಗಾಲಯಕ್ಕೆ ಅಂತ ಇಲ್ಲ ಖಂಡಿತವಾಗ್ಲಿ ಇದನ್ನ ಬಿಸ್ಲಲ್ಲಿ ಒಣಗಿಸ್ಬಾರ್ದು ಯಾಕಂದ್ರೆ ಅದ್ರಲ್ಲಿ ಕೆಲವೊಂದು ಪೋಷಕಾಂಶಗಳು ವಾತಾವರಣದಲ್ಲಿ ಇರ್ತಕ್ಕಂಥ ಅವಿಯಲ್ಲಿ ಅವೆಯಾಗಿ ಹೋಗಿರ್ತಕ್ಕಂಥ ಸಾಧ್ಯತೆ ಇರುತ್ತೆ ಹಾಗಾಗಿ ನಾವು ಈ ಮಣ್ಣು ಹಸಿಯಾಗಿದ್ರೆ ಅದನ್ನ ನೆರಳಲ್ಲಿ ಒಣಗಿಸಿ ಪ್ರಯೋಗಾಲಯಕ್ಕೆ ಮಣ್ಣು ಮಾದರಿಯನ್ನ ತೆಗೆದುಕೊಂಡು ಬರಬೇಕಾಗುತ್ತೆ ಸೊ ಇದಾದ್ಮೇಲೆ ಈಗ ಮಣ್ಣು ಪರೀಕ್ಷೆಗೆ ಮುಂಚೆ ಎಲ್ಲೆಲ್ಲಿ ಮಣ್ಣನ್ನ ಪರೀಕ್ಷೆ ಮಾಡ್ಕೊಳ್ಳೋದೇನೋ ತಿಳ್ಕೊಳ್ಳೋದಾದ್ರೆ ಕೃಷಿ ವಿಶ್ವವಿದ್ಯಾನಿಲಯಗಳಲ್ಲಿ ಮಣ್ಣನ್ನು ವಿಶ್ಲೇಷಣೆ ಮಾಡಿಕೊಡ್ತಾರೆ ಇಲಾಖೆ ತೋಟಗಾರಿಕೆ ಇಲಾಖೆ ಇನ್ನೂ ಹಲವಾರು ಖಾಸಗಿ ಸಂಸ್ಥೆಗಳು ಮಣ್ಣನ್ನ ವಿಶ್ಲೇಷಣೆ ಮಾಡಿ ಅದಕ್ಕೆ ಮಣ್ಣು ಆರೋಗ್ಯ ಪತ್ರದ ಮುಖಾಂತರ ನಿಮಗೆ ಮಣ್ಣು ಪರೀಕ್ಷೆ ಮಾಡಿಕೊಳ್ಳಲಾಗುತ್ತೆಗಳನ್ನ ತಿಳ್ಕೊಳ್ಳೋದಕ್ಕೆ ಮಣ್ಣು ಪರೀಕ್ಷೆ ಮಾಡಬೇಕಾಗುತ್ತೆ ವಿಶೇಷವಾಗಿ ಆಮ್ಲೀಯ ಮಣ್ಣಾಗಿದ್ರೆ ಅಥವಾ ಹುಳಿ ಮಣ್ಣಾಗಿರ್ಬೋದು ಅಥವಾ ಲವಣಪೀಡಿತ ಮಣ್ಣಾಗಿರ್ಬೋದು ಆ ಮಣ್ಣಿನ ಸಮಸ್ಯೆನ ತಿಳ್ಕೊಳ್ಬೇಕಂದ್ರೆ ಮಣ್ಣು ಪರೀಕ್ಷೆ ಮಾಡಬೇಕು ಎಷ್ಟು ಪ್ರಮಾಣದಲ್ಲಿ ಗೊಬ್ಬರಗಳನ್ನ ಕೊಡಬೇಕು ಬೆಳೆಗಳಿಗೆ ವಿವಿಧ ಬೆಳೆಗಳಿಗೆ ತಿಳ್ಕೊಳ್ಳೋದಕ್ಕೋಸ್ಕರ ಮಣ್ಣು ಪರೀಕ್ಷೆ ಮಾಡಿಸ್ಬೇಕಾಗುತ್ತೆ ಅಥವಾ ಮಣ್ಣಿಂದ ಬಂದಿರತಕ್ಕಂತ ಹಲವಾರು ರೋಗ ಅಥವಾ ಕೀಟದ ಸಮಸ್ಯೆ ತಿಳ್ಕೊಳ್ಳೋದಕ್ಕೂ ಕೂಡ ಮಾಡುತ್ತಾರೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಒಂದು ಸಂಸ್ಥೆಯಾದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹಾಡೋನಳ್ಳಿನಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಇದೆ ಸೊ ಇಲ್ಲಿ ನಾವು ಮಣ್ಣು ಪರೀಕ್ಷೆನ ಮಾಡ್ಕೊಡ್ತೀವಿ ಮುನ್ನೂರು ರೂಪಾಯಿನ ನಾವು ಚಾರ್ಜ್ ಮಾಡ್ತೀವಿ ಒಂದು ಮಣ್ಣು ಪರೀಕ್ಷೆಗೆ ಎಲ್ಲ ರೈತ ಬಾಂಧವರು ಕನಿಷ್ಠ ಎರಡು ಅಥವಾ ಮೂರು ವರ್ಷಕ್ಕೊಂದ್ಸಲ ಮಣ್ಣು ಪರೀಕ್ಷೆ ಮಾಡಿದರೆ ಒಳ್ಳೆಯದು ಅದು ಪರೀಕ್ಷೆಗೆ ಅನುಗುಣವಾಗಿ ರಸಗೊಬ್ಬರಗಳನ್ನ ಬೆಳೆಗಳಿಗೆ ನೀಡಿದ್ದೇ ಆದಲ್ಲಿ ನಾವು ವ್ಯವಸಾಯದಲ್ಲಿ ವ್ಯವಸಾಯದಲ್ಲಿರ್ತಕ್ಕಂಥ ಖರ್ಚನ್ನು ಕಡಿಮೆ ಮಾಡ್ಬೋದು ಕೇಂದ್ರದಲ್ಲಿ ಎಲ್ಲ ವಿಜ್ಞಾನಿಗಳ ಜೊತೆ ಸಂಪರ್ಕ ಮಾಡಿ ಇದನ್ನ ಲಾಭ ಪಡ್ಕೊಳ್ಬೇಕಂತ ನಾವು ಎಲ್ಲರಿಗೂ ಮನವಿ ಮಾಡಿಕೊಳ್ತಾ ಇದ್ದೀವಿ